ಯಾಕೆ ಮುರಿಯೋ, ಏನಾಯ್ತು?
ಆಗೋದೆಲ್ಲ ದೊಡ್ಡನತ್ರ ಆಗೈತ್ರಿ ಗೌಡ್ರೆ. ಆ ವಿಷಯ ಹೆಂಗ್ ಹೇಳಿದ್ರೆ ತಿಳಿದಿಲ್ಲ ನನಗ.
ಹೇ ಮುರಿಯ, ಸುತ್ತು ಭಾಷದ ಮಾತನಾಡ ಬಿಟ್ಟು ನೇರವಾಗಿ ವಿಷಯಕ್ಕೆ ಬಾ.
ಆ ಶಿವಶಂಕರ್ ತಂಗಿ ಬಸರಾಗಳಂತರಿ.
ಆ ಶಿವಶಂಕರ ತಂಗಿ ಗರ್ಭಿಣಿಯಾದರೆ ನೀನೇಕೆ ಎದೆ ಉಸಿರು ಬಿಟ್ಟು ಓಡಿ ಬಂದರೆ?
ನಾ ನಾನಿನ್ನೂ ಆ ಸುದ್ದಿ ತಿಳಿದು ಎದೆ ಉಸಿರು ಬಿಟ್ಕೋ ಅಂತ ಓಡಿ ಬಂದೆ. ಆ ಶಂಕರ್ ಇಲ್ಲಿಗೆ ಏನಾದ್ರು ಬಂದ್ರೆ ನಿಮ್ಮ ಎದೆ ಉಸಿರು ನಿಮ್ಮ ಎದೆ ಉಸಿರು ನಿಂದ್ರಸಾನ ಅಂತೇಳಿ ನನ್ ಭಯ ಆಗಕತ್ತೈತ್ರಿ ಗೌಡ್ರ.
ಎದೆ ಉಸಿರು? ಹೇ ಮುರಿಯ, ಈ ದೇವಗಳ ಎದೆ ಉಸಿರು ನಿಲ್ಲುವುದಕ್ಕೆ ಗಾಳಿ ಬಿಟ್ಟ ಕಳ್ಳಾಡ ನಿಲ್ಲುವುದು ಮರದ ಎಲೆಯಲ್ಲ. ಅದಕ್ಕೂ ಮಿಗಿಲಾಗಿ ಆ ಶಂಕರ್ ಇಲ್ಲಿಗೆ ಬರುತ್ತಾರೆ.
ಅವ್ರ ಅವ್ರ ತಂಗಿನ ಬಸರ್ ಮಾಡಿದ ನಿಮ್ ತಮ್ಮನಂತ್ರಿ ಗೌಡ್ರ.
ನನ್ನ ತಮ್ಮ ಮಾಡಲ್ ಬಿಡು ಮುರಿಗ. ಗಂಡು ಸಾಗಿ ಹುಟ್ಟಿ ಒಂದು ಎಣ್ಣೆ ನನ್ನ ಚ ಚಪಲವನ್ನು ನೀಡೇಸಿ ಗರ್ಭಿಣಿ ಮಾಡ್ತಾನೆ ಅಂದರೆ ಇದ್ಯಾವ ವಿಷ?
ನಮಸ್ಕಾರ ಗೌಡರಿಗೆ.
ಯಾರು? ಓಹೋ, ಹೊಸದಾಗಿ ಬಂದ ಇನ್ಸ್ಪೆಕ್ಟರ್ ವಿಜಯ್. ಯಾಕೆ ವಿಜಯ್ ಈ ಗೌಡಿಗಾಗಿ ಗೌಡರ ಮನೆಗೆ ಪ್ರವೇಶ ಮಾಡ್ತೀಯ? ಒಬ್ಬನೇ ಬರೋದಕ್ಕೆ ಭಯವಾಯ್ತಾ?
ಭಯವಲ್ಲ ಗೌಡ, ಭಯ ಹುಟ್ಟಿಸಿರೋಣ ಬಡವರನ್ನು ಬರೆದು ತಿನ್ನುವ ನಿನ್ನಂತ ಭಯಾನಕ ಬಂಡನನ್ನ ಮಕ್ಕಳನ್ನು ಬೂಟ್ ಕಾಲಿಂದ ಒದ್ದು ಎಳೆದು ಒಯ್ಯಲಿಕ್ಕೆ ಬಂದಿದ್ದೇನೆ ಈ ವಿಜಯ.
ನಿನ್ನದು ಏನಿಲ್ಲ, ಇಲ್ಲ ನಿನ್ನ ಸುಟ್ಟು ಬಿಡುವ ಮಗನೇ.
ಏ ಗೌಡ, ಬಂದೂಕ ಎತ್ತಿದರೆ ಈಗಲೇ ನಿನ್ನನ್ನು ಅರೆಸ್ಟ್ ಮಾಡಿ ಬಿಡುತ್ತೇನೆ. ಹೇಳು, ನಿನ್ನ ತಮ್ಮ ಎಲ್ಲಿದ್ದಾನೆ?
ನನ್ನ ತಮ್ಮನ ಯಾಕೆ
ಯಾಕೆ ಹೇಳು ಅಂತ ಅನವಶ್ಯ ಪ್ರಶ್ನೆವನ್ನು ಹಾಕೋದಕ್ಕಿಂತ ಮುಂಚೆ ಆ ನಿನ್ನ ಲಜ್ಜೆಗಟ್ಟ ತಮ್ಮ ಎಲ್ಲಿದ್ದಾನಂತ ಬಗಳು. ಇಲ್ಲ, ಮೊದಲು ನಿನ್ನನ್ನು ಕಡ್ದ ಹಾಕಿ ಆ ನನ್ನ ಆ ನಂತರ ನಿನ್ನ ತಮ್ಮನ ಉರುಳಿಸಬೇಕಾಗುತ್ತದೆ.
ಯಾಣ ಗಂಡು ಸಾಗಿ ಹುಟ್ಟಿ ಏ ಶಂಕರ, ಗೌಡಿಕೆಯ ಮನೆತನದಲ್ಲಿ ಹುಟ್ಟಿ ಗಂಡು ಗಲಿಯಾಗಿ ಗಂಡು ಕಚ್ಚಿ ಹಾಕಿ ನಿಮ್ಮ ತರ ರಕ್ತದಂತ ಸರಿಯಂಗೆ ಹರಿಸಿದ ಈ ಗೌಡನೇ ಎದುರಿಸ ಬಂದಿರದೆ.
ಗೌಡ, ಎದುರಿಸಿ ಹಾಗೆ ಹೋಗುವನು ಹೇಳಿ ಸರ್ವರನ್ನು ಸುಳಿದು ಸಾಮ್ರಾಜ್ಯದ ಸಿಂಹಾಸನವನ್ನು ಏರಿ ಅನ್ಯಾಯದ ಆಟವನ್ನು ಆಡುತ್ತಿರುವ ನಿಮ್ಮಂತ ಕಬ್ಬಿನ ಕವಿಗಳನ್ನು ಕೊಂದು ಹಾಕುವುದಕ್ಕೆ ಬಂದಿದ್ದಾನೆ ಈ ರೌಡಿ. ಹೇಳೇ ಗೌಡ, ನಿನ್ನ ತಮ್ಮ ಎಲ್ಲಿದ್ದಾನೆ?
ನೋಡು ಗೌಡ, ನನ್ನ ಮೈ ಮೇಲೆ ಕಾಕಿ ಇದೆ ಎಂದು ನಿನಗೆ ಕಾನೂನು ದೃಷ್ಟಿಯಿಂದ ಹೇಳುತ್ತಿದ್ದೇನೆ. ನಿನ್ನ ತಮ್ಮ ದೇವರಾಜ್ ಈ ಶಂಕರನ ತಂಗಿಗೆ ಯಾವುದೇ ಉಪದೇಶ ಹೇಳಿ ಪ್ರೀತಿಸಿ ಗರ್ಭಿಣಿ ಮಾಡಿದ್ದಾನೆ. ಅದಕ್ಕೆ ಅವನಿಗೆ ಹೇಳಿ ಅವಳ ಕೊರಳಿಗೆ ತಾಳಿ ಕಟ್ಟಿಸಿ ನಿನ್ನ ಮನೆ ತುಂಬಿಸಿಕೋ.
ಅಂದರೆ ಮದಿಗಿನ ಮುಂಚೆ ತುಂಬಿ ಗರ್ಭಿಣಾದ ಆ ಏಷೆಯನ್ನು ನಾನು ಮರೆತು ತಿರುವಾಗಿದ್ದಾನೆ.
ಹರೇ ಗೌಡ, ಮದುವೆ ಆಗಿದೆ ಅನ್ನೋದು ಗೊತ್ತಿದ್ದು ಮದುವೆಗೆ ಮುಂಚೆ ನನ್ನ ತಮ್ಮನ್ ನಿನ್ನ ತಮ್ಮನ ನನ್ನ ತಂಗಿ ಮೈ ಮುಟ್ಟಿದ ಆ ನಿನ್ನ ತಮ್ಮ ಎಂತ ಲಜ್ಜೆಗೆಟ್ಟ ರಕ್ತಕ್ಕೆ ಹುಟ್ಟಿರಬೇಕು.
ಹರೇ ಶಂಕರ, ನನ್ನ ತಂಗಿ ನಿನ್ನ ತಂಗಿಯನ್ನು ನನ್ನ ತಮ್ಮ ಕೊಡ್ತಿರೋ ಹಣಕಾಶ ಬಿದ್ದು ಸೂರ್ಯಗಾಶಿರಬಹುದೇನು? ಈಗಲಾದರೆ ಏನಾಯ್ತು? ಐವತ್ತು ಸಾವಿರ ಕೊಡ್ತೀರಿ, ನಿನ್ನ ತಂಗಿಯಲ್ಲಿ ಹೊಟ್ಟೆಯಲ್ಲಿ ಬೇಯ್ತಿರೋ ಆ ಪಾಪದ ಪಿಂಡವನ್ನು ಯಾರಿಗಾಗ್ತಕ್ಕೆ ತಗದೇ ಐವತ್ತು ಸಾವಿರ.
ಹರೇ ಗೌಡ, ನೀನು ಕೊಡ್ತಿರೋ ಐವತ್ತು ಸಾವಿರ ಯಾಕೆ? ತೆಗೆದುಕೋ ಒಂದು ಲಕ್ಷ ರೂಪಾಯಿ.
ಇದೇಕೆ ನಿನ್ನ ತಮ್ಮನ ನಿನ್ನ ತಂಗಿನ ವರದಕ್ಷಿಣನಾ?
ಅಲ್ಲ, ನಿನ್ನ ಮನೆಯಲ್ಲಿ ಯಾವ್ದಾದ್ರೂ ಒಂದು ಹೆಣ್ಣಿದ್ದರೆ ನನ್ನ ಹತ್ರ ನಾಲ್ಕೈದು ದಿನ ಕಳಿಸಿಕೊಡು. ಕರುವಿನಿಂದ ಗರ್ಭಿಣಿ ಆದ ನಿನ್ನ ವಂಶದ ಏಜಿ ಪಿಂಡವನ್ನು ಹೊರಗೆ ಹಾಕಿಸುವುದಕ್ಕೆ.
ರೇ ಶಂಕರ,
ಗೌಡ, ಕೈ ಎತ್ತಿದ್ರೆ ಈ ದಾಸನ ಮಚ್ಚಿನಿಂದ ಕತ್ತರಿಸಿ ಹೋಗೋದು ನಿನ್ನ ಕೈ. ನಿನ್ನ ತಮ್ಮನ ಮೋಸದಾಟಕ್ಕೆ ಬಲಿಯಾಗಿ ಬಲಿಯಾಗಿ ಆ ಹೆಣ್ಣು ಗರ್ಭಿಣಾಗಿ ನಿಂತಿದ್ದಾಳೆ. ಮಾನವೀಯತೆಯಾಗಿ ನಿನ್ನ ತಮ್ಮ ಈ ಶಂಕರನ ತಂಗಿಗೆ ತಾಳಿ ಕಟ್ಟಿದ್ರೆ ಸರಿ, ಇಲ್ಲ ಆ ದುಷ್ಟ ದೇವರಾಜನ ದೇಹವನ್ನು ಸೀಳಿ ಅವನ ರಕ್ತದಿಂದ ಆ ಹೆಣ್ಣಿನ ಹಣಿಗೆ ಸಿಂಧೂರವನ್ನು ಇಡಬೇಕಾಗುತ್ತದೆ.
ಗೌಡ, ತಿಳಿಸಿ ಹೇಳು ನಿನ್ನ ತಮ್ಮನಿಗೆ, ತಾನು ಮಾಡಿದ ತಪ್ಪನ್ನು ಅರಿವು ಮಾಡಿಕೊಂಡು ತಾಳಿ ಕಟ್ಟು ಅಂತ. ಇಲ್ಲ ನಿನ್ನ ತಮ್ಮನ ಮೇಲೆ ರೇಪ್ ಕೇಸನ್ನು ಹಾಕಿ ಜೀವಂತ ಸಜಾ ಮಾಡಬೇಕಾಗುತ್ತದೆ ಜೈಲಿನಲ್ಲಿ. ಬಾ ಶಂಕರ್, ಹೋಗೋಣ.
ಅರೇ ಗೌಡ, ನನ್ನ ತಂಗಿ ಅಂತ ನಾನು ಹೇಳೋದಿಲ್ಲ. ಒಂದು ನಿನ್ನ ತಮ್ಮನಿಂದ ಒಂದು ಹೆಣ್ಣಿಗೆ ಅನ್ಯಾಯವಾಗಿತ್ತು. ಅವನಿಗೆ ಒಂದು ಈ ಸಮಾಜದಲ್ಲಿ ಪಾಲು ಕೊಟ್ಟು ಈ ಸಮಾಜದಲ್ಲಿ ತಲೆ ಎತ್ತಿರುವಂತ ಮಾಡು. ಮಾಡದಿದ್ದರೆ ನನ್ನ ತಂಗಿ ಕಾಲು ಜಾರಿದ ನನ್ನ ತಂಗಿಯನ್ನು ಕತ್ತರಿಸಿ ಹಾಕಿ ಸತ್ತು ಹೋದ ಅದೇ ನನ್ನ ತಂಗಿಯನ್ನು ನಿಮ್ಮ ಕೊರಳಿಗೆ ಚಪ್ಪಲಿ ಹಾಕಿ ಈ ಸಮಾಜದಲ್ಲಿ ಮೆರವಣಿಗೆ ಮಾಡಲಿಲ್ಲ ಕಾಮದ ತಿಮ್ಮೆ ಕತ್ತೆಗಳು ನೀವೆಂದು ಬಾದಾಸ್ ಹೋಗೋಣ.
ಗೌಡ, ಇವನು ಒಲಿದರೆ ದಾಸ,
ಇಲ್ಲಾಂದ್ರೆ
ನಿನ್ನ ಪ್ರಾಣ ಯಮಪಾಸ. ಬರ್ತಡೆ.
ಯಾಮರಾಜ ಹೋಗಿ ಬೆಪ್ಪರೇ ಹೋಗಿ, ಕತ್ತಲೆಯ ಪದಿರೆಯನ್ನು ಕತ್ತರಿಸಿದಕ್ಕೆ ಆ ಚಂದ್ರನಿಂದಲೇ ಸಾಧ್ಯ, ನಿಮ್ಮಂತ ನಕ್ಷತ್ರ ನಕ್ಷತ್ರಗಳಿಂದಲ್ಲ. ನೀವೆಷ್ಟೋ ಹಾರಾಡಿ ಚೀರಾಡಿ ಹೋದರೆ ನನ್ನ ತಮ್ಮನಿಂದ ಅವನಿಗೆ ಕೊರಳಾಗಿ ತಾಳಿ ಕಟ್ಟಿಸದೇ ಇಲ್ಲ. ಈ ಸಮಾಜದಲ್ಲಿ ನಿಮ್ಮನ್ನ ತಲೆ ಎತ್ತಿದಾಗ ಮಾಡಲಿದ್ದಾರೆ ನನ್ನ ಹೆಸರು ಮಾಲಿಕ್ ಪಟೇಲ್ ದೇವಗೌಡಲ್ಲ. ಹೇ ಹುಡುಗ, ಅವ್ರಿಗೆ ಎಷ್ಟು ಭಯ ಪಡ್ತಿರೋದೇ ನೀನು? ರೇ ಹುಡುಗ,
ಇಲ್ಲೇ ಇದೀನ್ರಿ ಅಪ್ಪ ಗೌಡ್ರ, ಹೋದ್ರೇನ್ರಿ ಅವ್ರು?
ಆ ಊರಿಗೆ ಎಷ್ಟು ಭಯ ಪಡ್ತಿರೋದೇ ಹುಡುಗ? ಈ ದೇವೇಗೌಡ ಅಂದರೆ ಎದುರಿಗೆ ಬಂದ ಸಿಂಹ ಸಹಿತ ಸರಿದು ನಿಲ್ತದೆ. ಅಂದಾಗ ಊರಿಗೆ ಊರಿ ಗೌಡ ಅಂದರೆ ಗಡ ಗಡಗ ನಡಗುತ್ತಿರುವಾಗ ಯಾವ ಗಿಡ ತಪ್ಪಲು ಬಾ, ನನ್ನ ತಮ್ಮನಿಂದ ಹೇಳಿ ಆ ಶಂಕರನ ತಂಗಿಯನ್ನು ಯಮನ ಹತ್ರ ಕಳ್ಸದ.
ಗೌಡ್ರ, ಯಮ್ನ ಹತ್ರನ್ನ ಕಳ್ಸ್ರಿ, ಭೀಮ್ನ ಹತ್ರನ್ನ ಕಳ್ಸ್ರಿ, ಒಟ್ಟಿನ ಮೇಲೆ ನಮ್ ಜೀವ ಕಪಾಯ ಬರ್ಲಿದ್ದಂಗ ಮಾಡ್ರಿ. ಬರ್ರಿ ಹೋಗೋಣ.